ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಾನು ಗಾಂಧಿನಗರಕ್ಕೆ ಬಂದೆ. ಓಮ್ ಸಿನಿಮಾದಲ್ಲಿ ಒಂದು ವರ್ಕ್ ಮಾಡಿದೆ ನಾನು ಓಮಲ್ಲಿ. ಸೊ ಉಪೇಂದ್ರ ಅವ್ರ ಫಸ್ಟು ಸಿನಿಮಾದಲ್ಲಿ ನಾನು ವರ್ಕ್ ಮಾಡಿದೆ, ತೆರೆ ಹಿಂದೆ ವರ್ಕ್ ಮಾಡಿದ್ದೆ. ಹಲವಾರು ನಿರ್ದೇಶಕರ ಜೊತೆ ನಾನು ವರ್ಕ್ ಮಾಡಿದ್ದೀನಿ. ಸೊ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಹುಚ್ಚಿತ್ತು ನನಗೆ, ಒಂದು ಡೈರೆಕ್ಷನ್ ಮಾಡಬೇಕು, ಒಂದು ಇಂಟ್ರೆಸ್ಟ್ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕಿಚ್ಚಿತ್ತು. ಸೊ ತುಂಬ ವರ್ಷದಿಂದ ಅದು ಕನಸಿತ್ತು, ಅದು ಈಗ ನೆನಸಾಗ್ತಾ ಇದೆ. ಆದರೆ ಏನೋ ಒಂದು ಪ್ರಯತ್ನ ಪಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಸೊ majestic ಫಸ್ಟ್ ಸ್ಕ್ರಿಪ್ಟ್ ಬರೆದಿದ್ದೆ ನಾನು. PN ಸತ್ಯವರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದರು. ಸೊ ನಮ್ಮ ಫ್ರೆಂಡು ನನಗೆ ಅವ್ರು ಪರಿಚಯ ಇದ್ರು, ಸತ್ಯಂಗೆ ಪರಿಚಯ ಇರೋ ಫ್ರೆಂಡು ನನಗೆ ಪರಿಚಯ ಇದ್ರು. ಸೊ ಪರಿಚಯ ಇದ್ದಾಗ ಈ ಥರ ನೀನು majestic ಒಂದು ಕಾನ್ಸೆಪ್ಟ್ ಅಂದ್ಕೊಂಡಿದ್ದಾರೆ, ಅವ್ರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದ್ದಾರೆ PN ಸತ್ಯ ಅಂತೇಳಿ. ಸೊ ಅಂಜಿ ನಾಗರಾಜ್ ಅವರು ನಾವು ಒಂದು ಸಿನಿಮಾ ವರ್ಕ್ ಮಾಡಿದ್ದು, ಅಲೋಯಮ್ಮ ಅಂತೇಳಿ. ಡೈರೆಕ್ಟ್ರು ಪ್ರೇಮು ನಿರ್ದೇಶಕರು, ಅವ್ರು ನಿರ್ದೇಶಕ ಆಗಿದ್ರು, ಅವ್ರು ಕಂಟಿನ್ಯೂಟಿ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾಯಿದ್ರು. ಸೊ ಪ್ರೇಮ್ಗೂ ನಮಗೂ ಒಂದು ರಿಲೇಷನ್ಶಿಪ್ ಇತ್ತು ಅವಾಗ, ಅವರು ನಾವು ಭೇಟಿ ಆಗ್ತಾ ಇದ್ದೋ. ಆಗ ಇವಾಗ ಜೋಗಿ ಪ್ರೇಮ ಅವ್ರ ಕಂಟಿನ್ಯೂಟಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ರು. ಸೊ ಪ್ರೇಮ ನಾವು ಅವಾಗ ಅವಾಗ ಜೊತೆ ಜೊತೆ ಸೇರ್ತಾ ಇದ್ವಿ. ಸೊ ಜೊತೆ ಜೊತೆ ಸೇರ್ತಾ ಇರ್ಬೇಕಾದ್ರೆ ಒಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆ ಪಿಕ್ಚರ್ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡೀತಾ ಇರ್ಬೇಕಾದ್ರೆ ನಾವು ಅವರು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ ಹಾಗೇನೆ. ಸೊ ವರ್ಕ್ ಮಾಡ್ಕೊಂಡು ಅವ್ರದ್ದು ರಿಲೇಷನ್ಶಿಪ್ ಬೆಳೀತಾ ಇತ್ತು. ಅಂಜಿ ನಾಗರಾಜ್ ಅವರು ನಾವು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ. ಸೊ ಸುಂದರ ಪುರುಷ ಸಿನಿಮಾ ಆದಮೇಲೆ PN ಸತ್ಯವ್ರು ನನಗೆ ಸಿಕ್ಕಿ ನಮ್ಮ ಫ್ರೆಂಡ್ ಅವ್ರಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸಿ, ನೀನು majestic ಅಂತ ಒಂದು ಸಿನಿಮಾ ಅನ್ಕೊಂಡಿದ್ಯಲ್ಲ, ಟೈಟ್ಲ್ ಹೇಳಿದ್ಯಾ ಅನ್ಕೊಂಡಿದ್ದೆ, ಆ ಸ್ಕ್ರಿಪ್ಟ್ ಇವ್ರಿಗೆ ಹೇಳು ಅಂತೇಳಿ ನಾನು PN ಸತ್ಯವ್ರಿಗೆ ಕತೆ ಹೇಳಿದೆ. ಈ ಥರ ಈ ಥರ majestic ಈ ಥರ ಒಂದು ಲೈನ್ ಇದೆ, ಟೈಟ್ಲ್ ಅಂದ್ಕೊಂಡಿದ್ದೀನಿ, ಇದೇ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವರ್ಕ್ ಮಾಡಿಕೊಂಡು ಒಂದು ವಾರ ಅವ್ರ ಜೊತೆ ಓಡಾಡ್ಕೊಂಡಿದ್ವಿ. ಐಲ್ಯಾಂಡ್ಸ್ ಅಂತ ಒಂದು ಹೋಟ್ಲಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಆ ಹೋಟ್ಲಿಗೆ ದುಡ್ಡು ನಾನೇ ಕಟ್ಟಿದ್ದು 5,000 ರೂಪಾಯಿ ರೂಮ್ ಬಾಡಿಗೆ ಅಂತೇಳಿ. ಸೊ ಒಂದು ತಿಂಗಳು ಆ ಹೋಟ್ಲಲ್ಲಿ ರೂಮ್ ಬಾಡಿಗೆ ಕಟ್ಟಿ ನಾನು ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅಲ್ಲಿ ಕುತ್ಕೊಂಡು ಒಂದು ತಿಂಗಳು 2 ತಿಂಗಳು ವರ್ಕ್ ಮಾಡಿದ್ವಿ, majestic ಅಂತ ಹೇಳಿ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಸೊ ಆ ಕತೆ ಎಲ್ಲ ಆದಮೇಲೆ ಆಮೇಲೆ ಭಾಮಾ ಹರೀಶ್ ಅವ್ರು ಎಂಟ್ರಿ ಆದ್ರು ಅಲ್ಲಿಗೆ. ಸೊ ಭಾಮಾ ಹರೀಶ್ ಅವರೆಲ್ಲ ಎಂಟ್ರಿ ಆದಮೇಲೆ ಸಂತೋಷ್ ಹೋಟ್ಲಿಗೆ ಶಿಫ್ಟ್ ಆದ್ವಿ. ಸಂತೋಷ್ ಹೋಟ್ಲಿಂದ ಅಲ್ಲೊಂದು ವರ್ಷ ವರ್ಕ್ ಮಾಡಿದ್ವಿ. ಸೊ ಅಲ್ಲೊಂದು ವರ್ಷ ವರ್ಕ್ ಮಾಡಿಕೊಂಡು ಆಮೇಲೆ ರಾಮಮೂರ್ತಿ ಅವರು ಇವರೆಲ್ಲ ಆಮೇಲೆ ಸಿಕ್ಕಿದ್ದು ಅವ್ರಿಗೆ. ಸೊ ಅಲ್ಲಿಗೆ ನನಗೆ ಸಂತೋಷ್ ಹೋಟ್ಲಿಗೂ ಅವ್ರಿಗೂ ನಮಗೊಂದು ಕ್ಲಾಶ್ ಆಯ್ತು, ಅವ್ರಿಗೆ PN ಸತ್ಯಂಗೂ ನಮಗೊಂದು ಕ್ಲಾಶ್ ಆಯಿತು. ಸೊ ಅವ್ರು ನಮ್ಮನ್ನು ಅವಾಯ್ಡ್ ಮಾಡಿ ಸಿನಿಮಾ ಮಾಡಿದ್ರು ಆ ಟೈಮಲ್ಲಿ ಅವರು. ಅದೇ ಕಿಚ್ಕೋಸ್ಕರ ನಾನು majestic 2 ಅಂತ ಸಿನಿಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂಡು ಅದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದ್ದೀನಿ ನಾನು.